Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಅಜಿತ್ ಭೂಮಿ ಮ್ಯಾರೇಜ್ ಬಗ್ಗೆ ಸಂಗೀತಾಗೆ ಡೌಟ್ ಸ್ಟಾರ್ಟ್ ಆಗಿದೆ. ಅಜಿತ್ನ ಎನ್ಕ್ವೈರಿ ಮಾಡ್ತಾಳೆ ಸಂಗೀತ. ಒಂದು ಕತೆ ಹೇಳ್ತಾನೆ ಅಜಿತ್. ಸಂಗೀತಾಗೆ ಖುಷಿಯಾಗುತ್ತೆ. ಭೂಮಿ ಮೇಲೆ ಸಂಗೀತಗೆ ಒಳ್ಳೆ ಒಪಿನಿಯನ್ ಬರುತ್ತೆ. ಶ್ರವಣ್ ಮನೆಯಲ್ಲಿ ಮನೆ ಕೆಲಸ ಮಾಡೋ ಥರ ಡ್ರಾಮಾ ಮಾಡ್ತಾಳೆ ಅಂಜು. ಇದನ್ನ ನೋಡಿ ನೀನು ಯಾಕೆ ಮಾಡ್ತಿದ್ಯಾ ಅಂತ ಶ್ರವಣ್ ಕೇಳ್ತಾನೆ. ಶ್ರವಣ್ಗೆ ಭೂಮಿ ಮೇಲೆ ಬ್ಯಾಡ್ ಒಪಿನಿಯನ್ ಬರೋ ಥರ ಮಾಡಿ ಅಂಜು ಮೇಲೆ ಒಳ್ಳೆ ಒಪಿನಿಯನ್ ಬರೋ ಥರ ಮಾಡೋಕ್ಕೆ ಈ ಡ್ರಾಮಾ ಮಾಡ್ತಾಳೆ ಅಂಜು. ಇದನ್ನ ಲೈವ್ ಆಗಿ ದೇವಯಾನಿ ಫೋನಲ್ಲಿ ನೋಡಿ ಖುಷಿ ಪಡ್ತಾಳೆ. ಮನೆಯಲ್ಲಿ ಪೂಜೆಗೆ ಪ್ರಿಪ್ರೇಷನ್ ಮಾಡ್ತಿರ್ತಾರೆ ಪಲ್ಲವಿ ಆ್ಯಂಡ್ ಸಂಗೀತ. ಅಜಿತ್ ಅಜ್ಜಿ ಹೈ ಡ್ರಾಮಾ ಸ್ಟಾರ್ಟ್ ಮಾಡ್ತಾಳೆ. ಭೂಮಿನೇ ಮನಸ್ವಿನಿ ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ದೇವಯಾನಿ ಥಿಂಕ್ ಮಾಡ್ತಿರ್ತಾಳೆ. ಸಂಗೀತ ಪಲ್ಲವಿ ಭೂಮಿಗೆ ಸಪೋರ್ಟಿವ್ ಆಗಿರ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.